koppalದ abhinava gavisiddeswara Swamiji life story ಬಗ್ಗೆ ನಿಮ್ಗೆ ಗೊತ್ತಾ? ಎಸ್ ಫ್ರೆಂಡ್ಸ್, ಕಲಬುರಗಿಯ ಹಾಗರಗುಂಡಗಿ ಎಂಬಲ್ಲಿ ಜನಿಸಿದ ಶ್ರೀಗಳ ಮೂಲ ಹೆಸರು ಪರ್ವತಯ್ಯವಾಗಿತ್ತು. ಇವರು ಚಿಕ್ಕವರಿದ್ದಾಗ ಇವರ ಊರಲ್ಲಿ ಸರಿಯಾದ ಶಾಲೆ ಇರದ ಕಾರಣ ಶಿಕ್ಷಣಕ್ಕೆಂದು ಒಂದು ಬಾರಿ ಇವರ ತಂದೆಯೊಂದಿಗೆ ಗದಗಿನ ಮಠಕ್ಕೆ ಹೋಗುತ್ತಿರುವಾಗ ರಾತ್ರಿಯಾದ ಕಾರಣ koppalದ ಗವಿಮಠದಲ್ಲೇ ಉಳಿದುಕೊಳ್ಳುತ್ತಾರೆ. ಆ ಸಂದರ್ಭದಲ್ಲಿ ಇವರಿಗಿದ್ದ ಶಿಕ್ಷಣದ ಮೇಲಿನ ಆಸಕ್ತಿ, ಶ್ರದ್ಧೆ, ಚಾಣಾಕ್ಷತನವನ್ನು ಗುರುತಿಸಿದ ಗವಿಮಠದ ಆಗಿನ ಪೀಠಾಧಿಪತಿಗಳಾಗಿದ್ದ ಶಿವಶಾಂತ ಮಹಾಸ್ವಾಮಿಗಳು ಶ್ರೀಗಳಿಗೆ ತಮ್ಮಲ್ಲಿಯೇ ಶಿಕ್ಷಣವನ್ನು ನೀಡುತ್ತೇವೆಂದು ಅವರ ತಂದೆಯನ್ನು ಒಪ್ಪಿಸಿ ತಮ್ಮೊಂದಿಗೆ ಇಟ್ಟುಕೊಳ್ಳುತ್ತಾರೆ. ಮುಂದೆ ಗವಿಸಿದ್ದೇಶ್ವರರು ಆರನೇ ತರಗತಿ ಓದುತ್ತಿದ್ದಾಗಲೇ ಶಿವಶಾಂತ ಮಹಾಸ್ವಾಮಿಗಳು ತಮ್ಮ ಮುಂದಿನ ಮಠದ ಪೀಠಾಧಿಪತಿಗಳು ಇವರೇ ಎಂದು ಘೋಷಣೆ ಮಾಡಿದ್ದರಿಂದ ಮುಂದೆ ತಮ್ಮ ಗುರುವಿನ ಮರಣದ ನಂತರ ಎರಡ್ ಸಾವಿರದ ಎರಡರಲ್ಲಿ koppal ಗವಿಮಠದ ಸಂಪೂರ್ಣ ಅಧಿಕಾರವನ್ನ ಅಭಿನವ ಗವಿಸಿದ್ದೇಶ್ವರರು ವಹಿಸಿಕೊಳ್ಳುತ್ತಾರೆ. ಮೊದಲೇ ಶಿಕ್ಷಣದಲ್ಲಿ ತುಂಬಾ ಆಸಕ್ತಿಯನ್ನು ಹೊಂದಿದ್ದ ಅಭಿನವ ಗವಿಸಿದ್ದೇಶ್ವರರು ಹಲವಾರು ಸಾಮಾಜಿಕ ಕಾರ್ಯಗಳೊಂದಿಗೆ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನ ನೀಡಿದ ಇವರು ತಮ್ಮ ಮಠದಲ್ಲಿ ನೂರೈವತ್ತು ಮಕ್ಕಳೊಂದಿಗೆ ಉಚಿತ ಶಿಕ್ಷಣ ಅಭಿಯಾನವನ್ನ ಆರಂಭಿಸುತ್ತಾರೆ. ಆ ಅಭಿಯಾನವು ಇವತ್ತು ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಮಕ್ಕಳಿಗೆ ಉಚಿತ ಶಿಕ್ಷಣ ಮತ್ತು ದಾಸೋಹವನ್ನು ನೀಡುತ್ತಿದೆ. ಇವರು ಬರುವುದಕ್ಕಿಂತ ಮುಂಚೆ ಸಾಮಾನ್ಯ ಜಾತ್ರೆಯಂತೆ ನಡೆಯುತ್ತಿದ್ದ koppalದ ಜಾತ್ರೆಯು ಇವತ್ತು ಒಂದು ಹಬ್ಬದ ರೀತಿಯಲ್ಲಿ ಇದನ್ನ ಆಚರಿಸುತ್ತಿದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ koppal ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಲೈಫ್ ಸ್ಟೋರಿ ಬಗ್ಗೆ ತಿಳಿಸುವ ಪ್ರಯತ್ನ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮುಂದೆ ಯಾರ ಬಗ್ಗೆ ವಿಡಿಯೋ ಬೇಕೆಂದು ಕಮೆಂಟ್ ಮಾಡಿ.